ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಹರಿಹರ ಪುತ್ರ ಅಯ್ಯಪ್ಪನ ನೆಲೆ ಶಬರಿಮಲೆ. ಇಂತಹ ಶಬರಿಮಲೆಯಲ್ಲಿ ಈ ಬಾರಿ ಒಂದಷ್ಟು ದೃಶ್ಯವನ್ನ ನೋಡಿದ್ರೆ ಪ್ರತಿಯೊಬ್ಬರು ಕೂಡ ಬೆಚ್ಚಿ ಬೀಳುವಂತಿದೆ. ಎಲ್ಲಿ ನೋಡಿದ್ರೂ ಕೂಡ ಜನಸಂದಣಿ ಕಂಡು ಬರ್ತಾ ಇದೆ. ಕಾಲಿಡೋದಿಕ್ಕೂ ಕೂಡ ಜಾಗ ಇಲ್ಲದಂತಹ ಪರಿಸ್ಥಿತಿ ಒಂದಷ್ಟು ಭಾಗದಲ್ಲಿ ನಿರ್ಮಾಣ ಆಗಿದೆ. ಹೀಗಾಗಿ ಒಂದಷ್ಟು ಮಂದಿ ಒದ್ದಾಡಿ ಒದ್ದಾಡಿ ಅದು ಹೇಗೋ ಹರಸಾಹಸ ಪಟ್ಟು ಅಯ್ಯಪ್ಪನ ದರ್ಶನ ಮಾಡಿ ಬರ್ತಾ ಇದ್ರೆ, ಇನ್ನೊಂದಷ್ಟು ಮಂದಿ ನಮಗೆ ದರ್ಶನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ದರ್ಶನ ಇಲ್ಲದೆ ವಾಪಸ್ ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸುದೀರ್ಘ ಅವಧಿಯವರೆಗೆ ವ್ರತ ಮಾಡಿರ್ತಾರೆ. ಆ ವ್ರತ ಮಾಡಿ ಅಯ್ಯಪ್ಪನನ್ನ ಕಾಣಬೇಕು ಅಂತ ಹೋದ ಸಂದರ್ಭದಲ್ಲಿ ಅಲ್ಲಿ ಒಂದಷ್ಟು ಎಡವಟ್ಟಾಗಿ ದರ್ಶನ ಸಿಗದೇ ಇದ್ರೆ ಭಕ್ತರ ಪರಿಸ್ಥಿತಿ ಅಥವಾ ಭಕ್ತರ ಮನಸ್ಥಿತಿ ಹೇಗಾಗ್ಬೇಡ ನೀವೇ ಯೋಚನೆ ಮಾಡಿ. ಈ ಬಾರಿ ಅಲ್ಲಿ ಅಂತಹ ಪರಿಸ್ಥಿತಿ ಇದೆ. ಅದೆಲ್ಲದಕ್ಕಿಂತ ಬಹಳ ಬೇಸರದ ಸಂಗತಿ ಅಂದ್ರೆ, ಓರ್ವ ಬಾಲಕಿ ಇದೀಗ ಪ್ರಾಣವನ್ನ ಕಳ್ಕೊಂಡ್ಬಿಟ್ಟಿದ್ದಾಳೆ. ತಮಿಳುನಾಡಿನಿಂದ 11 ವರ್ಷದ ಬಾಲಕಿ ಅಯ್ಯಪ್ಪನ ದರ್ಶನಕ್ಕೆ ಅಂತ ಆಗಮಿಸಿದ್ಲು. ಆಕೆಗೆ ಮೊದಲೇ ಹೃದಯ ಸಂಬಂಧಿ ಸಮಸ್ಯೆ ಇತ್ತಂತೆ. ಅದರ ನಡುವೆಯೂ ಕೂಡ ಅಯ್ಯಪ್ಪನ ದರ್ಶನ ಮಾಡಲೇಬೇಕು ಅಂತ ಹಠ ಹಿಡಿದು ಆಕೆ ಬಂದಿದ್ರು. ಅದರಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಗಂಟೆಗಟ್ಟಲೆ ಕ್ಯೂ ನಿಲ್ಲುವಂತ ಪರಿಸ್ಥಿತಿ. ಕ್ಯೂ ನಿಂತಲ್ಲಿಯೂ ಕೂಡ ಜನಸಂದಣಿ, ನಾನಾಗ್ಲೇ ಹೇಳಿದ ಹಾಗೆ ಕಾಲಿಡೋದಕ್ಕೆ ಜಾಗ ಇಲ್ಲದಂತ ಪರಿಸ್ಥಿತಿ. ಆ ಜನಸಂದಣಿಯಲ್ಲಿ ಸಿಕ್ಕಾಕೊಂಡು ಆಕೆಗೆ ತೀವ್ರ ಉಸಿರಾಟದ ಸಮಸ್ಯೆ ಎದುರಾಗಿದೆ. ತಕ್ಷಣವೇ ಪಂಪಾದಲ್ಲಿನ ಆಸ್ಪತ್ರೆಗೆ ಆಕೆಯನ್ನ ಶಿಫ್ಟ್ ಮಾಡಿದ್ರು ಕೂಡ ಆಕೆಯನ್ನ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ. ನೋಡಿ, ಇದಕ್ಕೆ ಯಾರು ಹೊಣೆ, ಯಾರು ಜವಾಬ್ದಾರಿ ಆಗ್ತಾರೆ ಅಂತ. ಆ ಬಾಲಕಿ ಅದು ಎಷ್ಟು ಆಸೆ ಇಟ್ಕೊಂಡು ಅಯ್ಯಪ್ಪನ ದರ್ಶನಕ್ಕೆ ಬಂದಿದ್ಲೋ ಗೊತ್ತಿಲ್ಲ. ಆದ್ರೆ ಆಡಳಿತ ಮಂಡಳಿಯವರ ಬೇಜವಾಬ್ದಾರಿತನದಿಂದ ಅಥವಾ ಅವರು ಯಾವುದೋ ಸ್ವಾರ್ಥದ ಕಾರಣದಿಂದಾಗಿ ಬಾಲಕಿಯನ್ನ ಬಲಿ ಪಡೆಯುವಂತ ಪರಿಸ್ಥಿತಿ ಎದುರಾಗಿದೆ. ಇದು ಬಲಿ ಪಡೆದಿದ್ದಲ್ಲದೆ ಬೇರೆ ಏನೂ ಕೂಡ ಅಲ್ಲ. ಬಹಳ ಸ್ಪಷ್ಟವಾಗಿ ಇದನ್ನಲ್ಲಿ ಹೇಳಬಹುದು. ದೇವರ ದರ್ಶನಕ್ಕೆ ಬಂದಂಥವ್ರು ಪ್ರಾಣ ಕಳ್ಕೊಳ್ತಾರೆ ಅಂದ್ರೆ ಏನ್ ಹೇಳ್ಬೇಕು ಹೇಳಿ? ದೇವರ ದರ್ಶನಕ್ಕೆ ಯಾಕೆ ಬರ್ತಾರೆ? ನಮ್ಮ ಬದುಕು ಇನ್ಮೇಲೆ ಚೆನ್ನಾಗಾಗ್ಲಿ, ನಮ್ಮ ಬದುಕು ಇನ್ಮೇಲೆ ಅದ್ಭುತವಾಗ್ಲಿ ಅಂತ. ಆದ್ರೆ ಬದುಕನ್ನೇ ಅಂತ್ಯವಾಗಿಸಿಕೊಳ್ಳುವಂತ ಪರಿಸ್ಥಿತಿ ಎದುರಾಗ್ಬಿಟ್ರೆ ಕೇವಲ ಆ ಬಾಲಕಿಯ ಪರಿಸ್ಥಿತಿ ಅಲ್ಲ, ಪೆರಿಯ ಸ್ವಾಮಿ ಅಂತ 54 ವರ್ಷದ ಭಕ್ತರೊಬ್ಬರು ಪ್ರಾಣ ಕಳ್ಕೊಂಡಿದ್ದಾರೆ. ಇದೀಗ ಮತ್ತೊಂದು ವರದಿ ಬರ್ತಾ ಇದೆ, ಇನ್ನೋರ್ವ ಮಾಲಾಧಾರಿ ವ್ಯಕ್ತಿಯೊಬ್ಬರು ಪ್ರಾಣವನ್ನ ಕಳ್ಕೊಂಡಿದ್ದಾರೆ ಅಂತ ಹೇಳಿ. ದರ್ಶನಕ್ಕೆ ಹೋದಂಥವ್ರು ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಇದ್ರೆ ಏನು ಹೇಳಬೇಕು? ಈಗ ಒಂದಷ್ಟು ವಿಚಾರವನ್ನು ಗಮನಿಸ್ತಾ ಹೋಗೋಣ, ಏನೇನು ಸಮಸ್ಯೆ ಆಗ್ತಾ ಇದೆ ಅಂತ. ಬಂಧುಗಳೇ, ಶಬರಿಮಲೆ ಆಡಳಿತ ಮಂಡಳಿಗೆ, TDB ಆಡಳಿತ ಮಂಡಳಿ ಇದೆಯಲ್ಲ, ಬೇಕಾದಷ್ಟು ಆದಾಯ ಹರಿದು ಬರುತ್ತೆ. ಕಳೆದ ಬಾರಿ ಬರೋಬ್ಬರಿ 310 ಕೋಟಿ ಆದಾಯ ಹರಿದು ಬಂದಿದೆ. ಅದು ಇಡೀ ವರ್ಷ ಅಲ್ಲ, ಕೆಲವೇ ಕೆಲವು ದಿನಗಳಲ್ಲಿ ಹರಿದು ಬಂದಿರುವಂತಹ ಆದಾಯ, ದಾಖಲೆ ಪ್ರಮಾಣದ ಆದಾಯ. ಇಷ್ಟೊಂದು ಆದಾಯ ಬರುತ್ತೆ ಅಂದಾಗ ಅಲ್ಲಿನ ರಾಜ್ಯ ಸರ್ಕಾರ ಆಡಳಿತ ಮಂಡಳಿ ಭಕ್ತರಿಗೂ ಕೂಡ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆಯನ್ನ ಮಾಡಬೇಕಾಗತ್ತೆ. ಇನ್ನು ಶಬರಿಮಲೆಯ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ವರ್ಷದಿಂದ ವರ್ಷಕ್ಕೆ ಶಬರಿಮಲೆಗೆ ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಈ ಕರೋನಾ ಸಂದರ್ಭದಲ್ಲಿ ಒಂದಷ್ಟು ಸಮಸ್ಯೆ ಅಂತದೆಲ್ಲವೂ ಕೂಡ ಆಗಿದ್ದು ಬಿಟ್ರೆ ಅದರ ಆಚೆಗೆ ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಾನೆ ಇದೆ. ಇದು ಆಡಳಿತ ಮಂಡಳಿ ರಾಜ್ಯ ಸರ್ಕಾರಕ್ಕೂ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತು, ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಿದೆ ಅಂತ ಹೇಳಿ. ಹೀಗಾಗಿ ಅಲ್ಲಿ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಮಾಡಬೇಕಾಗತ್ತೆ. ಪ್ರಮುಖವಾಗಿ ಆ ನೀಲಕಲ್ಲು ಎನ್ನುವಂಥ ಪಾರ್ಕಿಂಗ್ ಪ್ರದೇಶ ಇದೆಯಲ್ಲ, ಅಲ್ಲಿಂದ ಸೀದಾ ದೇವಸ್ಥಾನಕ್ಕೆ ಹೋಗೋದಕ್ಕೆ ಬಸ್ಸಿನ ವ್ಯವಸ್ಥೆ ಆಗಿರಬಹುದು, ಅಥವಾ ಅಲ್ಲಿ ಒಂದಷ್ಟು ಕಡೆಗಳಲ್ಲಿ ಶೌಚಾಲಯದ ವ್ಯವಸ್ಥೆ ಆಗಿರ್ಬೋದು, ಊಟ ತಿಂಡಿಗೆ ವ್ಯವಸ್ಥೆ ಆಗಿರ್ಬೋದು, ಈ ರೀತಿ ಮೂಲಭೂತ ವ್ಯವಸ್ಥೆಯನ್ನ ಮಾಡಬೇಕಾಗತ್ತೆ. ಅದರಲ್ಲಿ ಹೋಗ್ತಿರುವಂಥ ಭಕ್ತರು ಇದೀಗ ಹೇಳ್ತಾ ಇದ್ದಾರೆ, ಯಾವುದೇ ರೀತಿಯಲ್ಲೂ ಕೂಡ ಸರಿಯಾದಂಥ ಮೂಲ ಸೌಕರ್ಯಗಳ ವ್ಯವಸ್ಥೆ ಇಲ್ಲವೇ ಇಲ್ಲ. ವಿಪರೀತವಾದಂಥ ಜನಸಂದಣಿ ಇದ್ದೇ ಇರುತ್ತೆ, ಅದನ್ನ ಕಡಿಮೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಅಥವಾ ಭಕ್ತರು ನೀವು ಬರಬೇಡಿ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ತೆಲಂಗಾಣದಲ್ಲಿ ಚುನಾವಣೆ ಮುಗೀತು, ಈ ಕಾರಣಕ್ಕಾಗಿ ಜನ ಈಗ ಆ ಕಡೆಗೆ ಬರ್ತಾ ಇದ್ದಾರೆ. ಇನ್ನು ಚೆನ್ನೈ, ತಮಿಳುನಾಡಿನಲ್ಲಿ ಪ್ರವಾಹ ಇತ್ತು, ಪ್ರವಾಹ ಪರಿಸ್ಥಿತಿ ಸ್ವಲ್ಪ ಕಡಿಮೆ ಆಗ್ತಾ ಇದ್ದ ಹಾಗೆ ಇದೀಗ ಭಕ್ತರು ಬರ್ತಿದ್ದಾರೆ. ಕರ್ನಾಟಕದಿಂದಲೂ ಕೂಡ ಸಾಕಷ್ಟು ಭಕ್ತರು ಹೋಗ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಭಕ್ತರು ಶಬರಿಮಲೆಗೆ ಹೋಗಿಯೇ ಹೋಗ್ತಾರೆ. ಈ ರೀತಿಯಾಗಿ ಆಂಧ್ರ, ತೆಲಂಗಾಣ, ಕರ್ನಾಟಕ, ನಾನು ಆಗ್ಲೇ ಹೇಳಿದ ಹಾಗೆ ತೆಲಂಗಾಣದಲ್ಲಿ ಚುನಾವಣೆ ಮುಗೀತಿದ್ದ ಹಾಗೆ ಅಲ್ಲಿ ಪ್ರವಾಹ ಪರಿಸ್ಥಿತಿ ಕಡಿಮೆ ಆಗ್ತಿದ್ದ ಹಾಗೆ ಕರ್ನಾಟಕದಲ್ಲಿ ಭಕ್ತರ ಫ್ಲೋ ಅಂತೂ ಇದ್ದೇ ಇರುತ್ತೆ. ಈಗ ಈ ಕಾರಣಕ್ಕಾಗಿ ಸಹಜವಾಗಿಯೇ ಭಕ್ತರ ಸಂಖ್ಯೆ ಜಾಸ್ತಿ ಆಗಿದೆ, ಜನಸಂದಣಿ ಜಾಸ್ತಿ ಆಗಿದೆ. ಭಕ್ತರ ಸಂಖ್ಯೆ ಜಾಸ್ತಿ ಆಗುತ್ತೆ ಅನ್ನೋ ನಿರೀಕ್ಷೆ ಇತ್ತು ತಾನೆ, ಅದಕ್ಕೆ ತಕ್ಕನಾದಂಥ ವ್ಯವಸ್ಥೆಯನ್ನ ಮಾಡ್ಕೊಳ್ಬೇಕಿತ್ತು, ಆದ್ರೆ ಮಾಡ್ಕೊಂಡಿಲ್ಲ. ತಿರುಪತಿಯಲ್ಲಿ ನಾವು ಗಮನಿಸಿದಾಗ ಅದೆಷ್ಟೇ ಭಕ್ತರು ಹೋದರೂ ಕೂಡ ತೀರಾ ಅಲ್ಲಿ ಸಮಸ್ಯೆ ಆಗೋದಿಲ್ಲ ಅಥವಾ ತೀರಾ ಅವ್ಯವಸ್ಥೆ ಕಂಡು ಬರೋದಿಲ್ಲ. ಆದ್ರೆ ಇಲ್ಲಿ ಅಂತಹ ಅವ್ಯವಸ್ಥೆ ಆಗ್ತಾ ಇದೆ. ಈ ಕಾರಣಕ್ಕಾಗಿ ಇದೀಗ ಭಕ್ತರು ತೀವ್ರವಾದಂತಹ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಒಂದಷ್ಟು ಮಂದಿ ಹೇಳ್ತಾ ಇದ್ದಾರೆ, ಭಕ್ತರು ಕರ್ನಾಟಕದಿಂದ ಹೋದಂಥವ್ರೆ, ನಾವು ಎಷ್ಟೋ ವರ್ಷಗಳಿಂದ ಹೋಗ್ತಾ ಇದ್ದೀವಿ, ಎಂದೂ ಕೂಡ ಇಂತಹ ಅವ್ಯವಸ್ಥೆಯನ್ನ ನೋಡಿಲ್ಲ. ಭಕ್ತರ ಸಂಖ್ಯೆ ಜಾಸ್ತಿ ಇದ್ದೇ ಇರುತ್ತೆ, ಜನಸಂದಣಿ ಇದ್ದೇ ಇರುತ್ತೆ, ಆದ್ರೆ ಸರಿಯಾದ ರೀತಿಯಲ್ಲಿ ಮ್ಯಾನೇಜ್ ಮಾಡ್ತಾ ಇದ್ರು. ಆದ್ರೆ ಈ ಬಾರಿ ಸರಿಯಾದ ರೀತಿಯಲ್ಲಿ ಮ್ಯಾನೇಜ್ ಮಾಡ್ತಾ ಇಲ್ಲ, ಎಡವಟ್ಟಾಗಿದೆ ಎನ್ನುವಂತ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಪ್ರಮುಖವಾಗಿ ಏನ್ ಸಮಸ್ಯೆ ಅಂದ್ರೆ, ಒಂದು ಈ ನೀಲಕಲ್ಲಿಂದ ಬಸ್ನಲ್ಲಿ ಹೋಗ್ಬೇಕಲ್ಲ, ಒಂದೊಂದು ಬಸ್ನಲ್ಲಿ 3 ಪಟ್ಟು 4 ಪಟ್ಟು ಜನರನ್ನು ತುಂಬಿ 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 ಕಳಿಸ್ತಾ ಇದ್ದಾರೆ. ಹೀಗಾಗಿ ಉಸಿರಾಡೋದಕ್ಕೂ ಜನ ಒದ್ದಾಡುವಂತ ಪರಿಸ್ಥಿತಿ. ಅದಾದ ಬಳಿಕ ಅಲ್ಲಿ ಬ್ಯಾರಕ್ಕೆ ತೆಗೆದುಕೊಂಡು ಹೋಗಿ ಎಲ್ಲರನ್ನೂ ಕೂಡ ನಿಲ್ಲಿಸ್ತಾರೆ. ಅಲ್ಲಿ ಗಂಟೆಗಟ್ಟಲೆ ಕಾಯುವಂತ ಪರಿಸ್ಥಿತಿ. ಒಟ್ಟಾರೆಯಾಗಿ ಬರೀ ಕ್ಯೂನಲ್ಲೇ 17ರಿಂದ 18 ಗಂಟೆಗಳ ಕಾಲ ಕಾಯ್ಬೇಕಂತೆ. ಊಟ ತಿಂಡಿ ಇಲ್ಲದೆ, ಅಲ್ಲಿ ಶೌಚಾಲಯದ ಸರಿಯಾದ ವ್ಯವಸ್ಥೆಯೂ ಕೂಡ ಇಲ್ಲದೆ ಕ್ಯೂನಲ್ಲಿ ಗಂಟೆಗಟ್ಟಲೆ ನಿಲ್ಲಬೇಕು ಅಂದ್ರೆ ಭಕ್ತರ ಪರಿಸ್ಥಿತಿ ಹೇಗಾಗ್ಬೇಡ ಹೇಳಿ. ಅದಕ್ಕೆ ಸರಿಯಾದಂಥ ವ್ಯವಸ್ಥೆ ಮಾಡ್ಕೊಳ್ಬೇಕು. ಆದಾಯ ಇಲ್ಲ ಅಂದಾಗ ಏನೋ ಸಮಸ್ಯೆ ಅಂತ ಹೇಳ್ಬೋದು. ಅಷ್ಟೊಂದು ಆದಾಯ ಬರುತ್ತೆ ಎನ್ನುವಂಥ ಸಂದರ್ಭದಲ್ಲಿ ವ್ಯವಸ್ಥೆ ಮಾಡ್ಕೊಳ್ಬೇಕಾಗಿತ್ತು. ಆದರೆ ಸರಿಯಾದ ರೀತಿಯಲ್ಲಿ ಆಡಳಿತ ಮಂಡಳಿ ಅಲ್ಲಿ ವ್ಯವಸ್ಥೆಯನ್ನ ಮಾಡ್ಕೊಂಡಿಲ್ಲ. ಕಿಲೋಮೀಟರ್ ಗಟ್ಟಲೆ ಕ್ಯೂ ನಿಂತ್ಕೊಂಡ್ರೆ ಜನರ ಪರಿಸ್ಥಿತಿ ಅಂದ್ರೆ ಭಕ್ತರ ಪರಿಸ್ಥಿತಿ ಹೇಗಾಗ್ಬೇಡ ಹೇಳಿ. ಅದರಲ್ಲೂ ಕೂಡ ಈ ಬಾರಿ ಅಲ್ಲಿ ಹೋದಂಥ ಭಕ್ತರು ಹೇಳ್ತಾ ಇದ್ದಾರೆ, ಚಿಕ್ಕ ಮಕ್ಕಳ ಸಂಖ್ಯೆ ಈ ಬಾರಿ ಜಾಸ್ತಿ ಆಗಿದೆ ಅಂತ. ಜೊತೆಗೆ 60 ವರ್ಷ ಮೇಲ್ಪಟ್ಟಂತ ಮಹಿಳೆಯರು ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಈ ಬಾರಿ ಹರಿದು ಬರ್ತಾ ಇದ್ದಾರೆ. ಆದ್ರೆ ಅವ್ರು ಯಾರಿಗೂ ಕೂಡ ಸರಿಯಾದಂಥ ವ್ಯವಸ್ಥೆ ಇಲ್ಲ. ಚಿಕ್ಕ ಮಕ್ಕಳು ಕಳೆದು ಹೋಗುವಂತ ಭಯವನ್ನ ಫೇಸ್ ಮಾಡ್ತಿದ್ದಾರೆ ಅಂತ ಓರ್ವ ಹುಡುಗನ ವಿಡಿಯೋ ವೈರಲ್ ಆಗಿತ್ತು, ನೀವೆಲ್ಲರೂ ಕೂಡ ಗಮನಿಸಿರ್ಬೋದು, ಅಪ್ಪನನ್ನ ಹುಡುಕುವಂತ ವಿಡಿಯೋ. ಈ ರೀತಿಯಾಗಿ ಮಕ್ಕಳು ಎಲ್ಲಿ ಕೈ ತಪ್ಪು ಹೋಗ್ಬಿಡ್ತಾರೆ ಅನ್ನುವಂಥ ಆತಂಕ ಪಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಕ್ಯೂನಲ್ಲಿ ನಿಂತ್ಕೊಂಡಂಥ ಸಂದರ್ಭದಲ್ಲಿ. ಇನ್ನು 60 ವರ್ಷ ಮೇಲ್ಪಟ್ಟಂತ ಮಹಿಳೆಯರ ಪರಿಸ್ಥಿತಿ ಅಂತೂ ಅದರ ಪಾಡು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ ಎನ್ನುವಂಥ ಮಾತನ್ನ ಭಕ್ತರು ಹೇಳ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ಕೇರಳ ಹೈಕೋರ್ಟ್ ಕೂಡ ಇದರಲ್ಲಿ ಮಧ್ಯಪ್ರವೇಶವನ್ನ ಮಾಡಿ ರಾಜ್ಯ ಸರ್ಕಾರ ಸ್ಪಷ್ಟವಾದಂಥ ಸೂಚನೆ ಕೊಟ್ಟಿದೆ, ಅಷ್ಟೊಂದು ಆದಾಯ ಬರ್ತಾ ಇದೆ, ಸರಿಯಾದ ರೀತಿಯಲ್ಲಿ ವ್ಯವಸ್ಥೆಯನ್ನ ಮಾಡಿ ಅಂತ. ಒಟ್ಟಾರೆಯಾಗಿ ಎಲ್ಲ ಕಡೆಗಳಿಂದಲೂ ಕೂಡ ಆಡಳಿತ ಮಂಡಳಿ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ತೀವ್ರವಾದಂಥ ಆಕ್ರೋಶ ವ್ಯಕ್ತವಾಗ್ತಿದೆ, ಸರಿಯಾದಂಥ ವ್ಯವಸ್ಥೆಯನ್ನ ಯಾವ ಕಾರಣಕ್ಕಾಗಿ ಮಾಡಿಲ್ಲ ಅಂತ. ಹಾಗೆ ಇವತ್ತು ಸಿಗ್ತಿರುವಂತಹ ಮಾಹಿತಿಯ ಪ್ರಕಾರ ಸ್ವಲ್ಪ ಮಟ್ಟಿಗೆ ಭಕ್ತರ ಸಂಖ್ಯೆ ಕಡಿಮೆ ಆಗಿದೆಯಂತೆ, ಸ್ವಲ್ಪ ಈಗ ಆರಾಮಾಗಿ ಹೋಗುವಂತ ಪರಿಸ್ಥಿತಿ ಇದೆ ಎನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಅದೆಲ್ಲದಕ್ಕಿಂತಲೂ ಬಹಳ ಬೇಸರದ ಸಂಗತಿ ಅಂದ್ರೆ, ಒಂದಷ್ಟು ಭಕ್ತರು ಹೇಳ್ತಾ ಇದ್ದಾರೆ, ಈ ಆಡಳಿತ ಮಂಡಳಿಯವರಿಗೆ ಬರೀ ಆದಾಯದ ಕಡೆಗೆ ಗಮನ ಬಿಟ್ರೆ ಆ ಆದಾಯಕ್ಕೆ ತಕ್ಕ ಹಾಗೆ ಅಲ್ಲಿ ಏನು ವ್ಯವಸ್ಥೆ ಮಾಡಬೇಕು ಅದ್ರ ಕಡೆಗೆ ಅವ್ರು ಗಮನ ಕೊಡ್ತಾ ಇಲ್ಲ. ಇತ್ತ ಪೊಲೀಸರ ವಿಚಾರಕ್ಕೆ ಗಮನಿಸೋದಾದ್ರೆ ವಿಪರೀತವಾದಂಥ ದರ್ಪ ಅಂತೆ. ಅಲ್ಲಿ ಹೋದಂಥವ್ರು ಯಾರಾದಿದ್ರೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ ಪೊಲೀಸರಿಂದ ಏನು ಸಮಸ್ಯೆ ಆಗ್ತಿದೆ ಅಂತ. ಏನೇ ಮಾಹಿತಿ ಕೇಳಿದ್ರು ಯಾವುದೇ ಪೊಲೀಸರು ರೆಸ್ಪಾಂಡ್ ಮಾಡ್ತಾ ಇಲ್ಲ, ವಿಪರೀತವಾದಂಥ ದರ್ಪ ಪ್ರದರ್ಶನ ಮಾಡ್ತಾ ಇದ್ದಾರೆ. ಇನ್ನೂ ಜಾಸ್ತಿ ಕೇಳಿದ್ರೆ ನಿಮ್ಗೇನಾದ್ರೂ ಇಲ್ಲಿ ಬರ್ಲಿಕ್ಕೆ ಹೇಳಿದ್ವಾ ಎನ್ನುವಂಥ ಮಾತನ್ನು ಹೇಳ್ತಿದ್ದಾರಂತೆ. ಕೇವಲ ಕರ್ನಾಟಕದವರಿಗಲ್ಲ, ಈ ತೆಲಂಗಾಣದಿಂದ ಬರುವಂಥವರಿಗೆ, ಆಂಧ್ರದಿಂದ ಬರುವಂಥವರಿಗೆ, ತಮಿಳುನಾಡಿಂದ ಬರುವಂಥವರಿಗೆ ಅದೇ ಮಾತನ್ನು ಹೇಳ್ತಿದ್ದಾರಂತೆ. ನಿಮಗೇನಾದ್ರೂ ಇಲ್ಲಿಗೆ ನಾವು ಬರೋದಕ್ಕೆ ಹೇಳಿದ್ವಾ ಎನ್ನುವಂಥ ಮಾತನ್ನು. ಇವೆಲ್ಲ ಮಾತಾಡುವಂಥ ಮಾತೇ ಅಲ್ಲವೇ ಅಲ್ಲ. ಪೊಲೀಸರು ಇಂತಹ ದರ್ಪವನ್ನು ತೋರಿಸಿದ್ರೆ ಹೇಗೆ ಭಕ್ತರು ಅಲ್ಲಿ ನೆಮ್ಮದಿಯಾಗಿ ದರ್ಶನ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ ಹೇಳಿ? ಒಟ್ಟಾರೆಯಾಗಿ ಆಡಳಿತ ಮಂಡಳಿ ಮತ್ತೊಂದು ಕಡೆಯಿಂದ ಪೊಲೀಸರು, ಇವರ ನಡುವೆ ಸರಿಯಾದ ರೀತಿಯಲ್ಲಿ ಕಮ್ಯುನಿಕೇಶನ್ ಇಲ್ಲ. ಇದರಿಂದಾಗಿ ಸಮಸ್ಯೆ ಆಗ್ತಾ ಇದೆ. ಅನುಭವಿ ಅಧಿಕಾರಿಗಳಿಲ್ಲ, ಅನುಭವಿ ಪೊಲೀಸ್ ಸಿಬ್ಬಂದಿಯ ವ್ಯವಸ್ಥೆಯನ್ನ ಮಾಡಿಲ್ಲ. ಇದರಿಂದಾಗಿ ಇದೀಗ ಭಕ್ತರು ಹರಸಾಹಸ ಪಡುವಂತ ಪರಿಸ್ಥಿತಿ ಇದೆ. ಇನ್ನು ಸದ್ಯ ನಾನೊಂದಷ್ಟು ಭಕ್ತರನ್ನ ಮಾತನಾಡಿಸಿದಾಗ ಅವರು ಹೇಳ್ತಿದ್ದಾರೆ, ತೀರಾ ಜನ ಬರಲೇಬಾರದು ಎನ್ನುವಂಥ ಪರಿಸ್ಥಿತಿ ಇಲ್ಲ, ಮಿಸ್ಲೀಡ್ ಆಗಬೇಡಿ. ಹೌದು, ಒಂದು 2-3 ದಿನಗಳ ಹಿಂದೆ ಬಹಳ ಸಮಸ್ಯೆ ಇತ್ತು, ಆದರೆ ಇದೀಗ ಭಕ್ತರ ಸಂಖ್ಯೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಾ ಇದೆ, ಹೀಗಾಗಿ ತೀರಾ ಆತಂಕ ಬೇಡ ಎನ್ನುವಂಥ ಮಾತನ್ನು ಅವ್ರು ಹೇಳ್ತಿದ್ದಾರೆ. ಆದರೆ ನೀವೇನಾದರೂ ಸ್ವಲ್ಪ ಪೋಸ್ಟ್ಪೋನ್ ಮಾಡ್ತೀವಿ ಅಂದ್ರೆ ಸ್ವಲ್ಪ ದಿನಗಳ ಕಾಲ ಪೋಸ್ಟ್ಪೋನ್ ಮಾಡಿ ಬರೋದು ಕೂಡ ಉತ್ತಮ ಎನ್ನುವಂಥ ಮಾತನ್ನ ಭಕ್ತರು ಹೇಳ್ತಾ ಇದ್ದಾರೆ. ಇದು ಸದ್ಯ ಶಬರಿಮಲೆಯ ಒಂದಷ್ಟು ಅವ್ಯವಸ್ಥೆ, ಒಂದಷ್ಟು ಅಧ್ವಾನದ ವಿಚಾರ. ಇಲ್ಲಿವರೆಗೆ ನಾವು ಇಂಥ ಅಧ್ವಾನ ಅಥವಾ ಅವ್ಯವಸ್ಥೆಗೆ ಸಂಬಂಧಪಟ್ಟ ಹಾಗೆ ಶಬರಿಮಲೆಯಿಂದ ಸುದ್ದಿಯನ್ನು ಗಮನಿಸಿರಲಿಲ್ಲ. ಆದರೆ ಈ ಬಾರಿ ಅಂತಹ ಸುದ್ದಿ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡ್ತಾ ಇದೆ. ಒಂದು ವೇಳೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.